ಕರ್ನಾಟಕದ ರೈತರಿಗೆ ಸಿಗಲಿದೆ ಈ ಬ್ಲೋವರ್ ಮೇಲೆ ಈ ನಲವತ್ತರಿಂದ ಎಂಬತ್ತು ಪರ್ಸೆಂಟ್ ಸಬ್ಸಿಡಿ. ಇದು ಸಿಕ್ಸ್ ಹಂಡ್ರೆಡ್ ಲೀಟರ್ ಕೆಪಾಸಿಟಿ ಉಳ್ಳುವ ಬ್ಲೋಯರ್. ಇದು ಮಾಡೆಲ್ ನೇಮ್ ಬಂದ್ಬಿಟ್ಟು Aerotech Turbo six hundred premium ಅಂತ. ಹಾಗಿದ್ರೆ ಇದ್ರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ ಬನ್ನಿ ನೋಡೋಣ. ಮೊದಲನೇದಾಗಿ ಈ ಬ್ಲೋಯರ್ ಅಲ್ಲಿ ಎಡಗಡೆ ಆರ್ ನೋಸಲ್, ಬಲಗಡೆ ಆರ್ ನೋಸಲ್ ಇದೆ. ನಮ್ಗೆ ಬೇಕು ಅಂದ್ರೆ ಆನ್ ಮಾಡ್ಕೊಬೋದು, ಬೇಡ ಅಂದಿದ್ ನಾಸಲ್ ನ ಆಫ್ ಮಾಡ್ಕೊಬೋದು. ಜಸ್ಟ್ ಸಿಂಪಲ್, ಈ ತರ ಕೆಳಗಡೆ ಹಾಕೋದ್ರಿಂದ ಆಫ್ ಆಗುತ್ತೆ, ಮತ್ತೆ ಮೇಲ್ಗಡೆ ಈ ತರ ತೆಗೆಯೋದ್ರಿಂದ ಆನ್ ಆಗುತ್ತೆ. ಇದರಲ್ಲಿ six one six M M ನ ಫ್ಯಾನ್ ಇದೆ. ಈ ಫ್ಯಾನ್ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಬೆಳೆಗೆ ಈಕ್ವಲ್ ಆಗಿ ಔಷಧಿ ಸ್ಪ್ರೇ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ಇದರಲ್ಲಿ ಎರಡು ಮೋಡ್ ಇದೆ, ಸ್ಲೋ ಮೋಡು ಮತ್ತೆ ಫಾಸ್ಟ್ ಮೋಡು ಅಂತ. ನಮ್ಗೆ ಯಾವ ಬೆಳೆಗೆ ಯಾವ ರೀತಿ ಸ್ಪ್ರೇ ಮಾಡ್ಬೇಕು ಆ ರೀತಿ ಹೆಲ್ಪ್ ಆಗೋ ತರ ನಾವು ಅಡ್ಜಸ್ಟ್ ಮಾಡ್ಕೊಬಹುದು. ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ. ಇದು ಏನು ಅಂದ್ರೆ ಫೈವ್ ಮೋಡ್ ಕಂಟ್ರೋಲರ್ ಅಂತ. ಇವಾಗ ಫಾರ್ ಎಕ್ಸಾಂಪಲ್ ನಮ್ದು ಬೆಳೆ ಒಂದ್ ಸೈಡ್ ಮಾತ್ರ ಇತ್ತು ಅಂದ್ರೆ ಇನ್ನೊಂದ್ ಸೈಡ್ ವೇಸ್ಟ್ ಆಗುತ್ತೆ ಔಷಧಿ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ನಮಗೆ ಲೆಫ್ಟ್ ಸೈಡ್ ಬೇಕು ಅಂದ್ರೆ ನಾಸಲ್ ಲೆಫ್ಟ್ ಸೈಡ್ ಆನ್ ಮಾಡ್ಕೊಬಹುದು, ರೈಟ್ ಸೈಡ್ ಬೇಕು ಅಂದ್ರೆ ರೈಟ್ ಸೈಡ್ ಆನ್ ಮಾಡ್ಕೊಬಹುದು, ಮತ್ತೆ ಎರಡೂ ಕಡೆ ಬೇಕು ಅಂದ್ರೆ ಎರಡೂ ಕಡೆನೂ ಆನ್ ಮಾಡ್ಕೊಬಹುದು. ಇದರಲ್ಲಿ ಇನ್ನೊಂದು ಬೇರೆ ಏನ್ ಆಪ್ಷನ್ ಇದೆ ಅಂದ್ರೆ ನಾವು ಔಷಧಿನ ಕೈಯಲ್ಲಿ ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಇದ್ರಲ್ಲೇ ಇದೆ, ಅದೇ ಆಟೋಮೆಟಿಕ್ ಮಿಕ್ಸ್ ಆಗುತ್ತೆ. ಮತ್ತೆ ನಾವು ಔಟ್ ಸೈಡ್ ಹೋದಾಗ, ಕಾರ್ನರ್ ಅಲ್ಲಿ ಹೋದಾಗ ಔಷಧಿ ವೇಸ್ಟ್ ಆಗಬಾರ್ದು ಅಂತ ಇದ್ರಲ್ಲಿ ರಿವರ್ಸ್ ಮೋಡ್ ಅಂತ ಇದೆ, ಅದನ್ನ ಆನ್ ಮಾಡ್ಕೊಂಡ್ರೆ ಔಷಧಿ ಔಟ್ ಸೈಡ್ ಬರಲ್ಲ, ಅದ್ರೊಳಗಡೆನೆ ಇರುತ್ತೆ. ನಿಮ್ಗೇನಾದ್ರೂ ಈ ಬ್ಲೋವರ್ ಬಗ್ಗೆ ಇನ್ನೂ ಹೆಚ್ಚಿನದ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಹತ್ತಿರದ ಡೀಲರ್ ನನ್ನು ಸಂಪರ್ಕಿಸಿ. ಮತ್ತೆ ನಮ್ಮ ಕನ್ನಡ ಫಾರ್ಮರ್ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಚಾನಲ್ ಅಲ್ಲಿ ಸಂಪೂರ್ಣ ಮಾಹಿತಿ ಇದೆ ನೋಡಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀ.